ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತೇ ಇದೆ ನಂದಿನಿ ಹಾಲು ಅಂತ. ಸೊ ನಂದಿನಿ ಹಾಲು ಬಗ್ಗೆ ಇವತ್ತು ಕೆಲವೊಂದು ವಿಷಯಗಳು ತಿಳ್ಕೊಬೇಕು. ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಮಗೆ ಗೊತ್ತಿದೆ, ಆದರೆ ಆಂಧ್ರ ಪ್ರದೇಶದಲ್ಲಿ ಯಾವುದು ಅನ್ನೋದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆಂಧ್ರ ಪ್ರದೇಶದಲ್ಲೂ ನಂದಿನಿ ಹಾಲು ಮಾರ್ತಾರಾ, ಇದು ನಿಜನಾ ಅನ್ನೋದನ್ನ ಸಹ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಫಸ್ಟ್ ಇಷ್ಟಪಡ್ತಾಯಿದ್ದೀನಿ. ಯಾಕಂದರೆ ಬೇರೆ ಹಾಲನ್ನ ಮಾರ್ಬೋದಾ ಅನ್ನೋದನ್ನ ಸಹ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಂದಿನಿ ಹಾಲು ಬಗ್ಗೆ ಎಲ್ಲರಿಗೂ ಗೊತ್ತು. ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ನಂದಿನಿ ಹಾಲು ಸಿಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ನಿಮಗೂ ಗೊತ್ತೇ ಇದೆ. ಬಟ್ ಆಂಧ್ರದಲ್ಲಿ ನಂದಿನಿ ಹಾಲು ಕೊಡೋಂಥ ಅವಶ್ಯಕತೆ ಇದೆಯಾ, ಇಲ್ಲ ಬೇರೆ ಅವ್ರದ್ದೇ ಆದಂಥ ಯಾವುದಾದ್ರು ಬೇರೆ ಹಾಲು ಇದೆಯಾ ಅನ್ನೋದನ್ನ, ಸೇಮ್ ಹಾಲು ಮಾತ್ರ ಒಂದೇ ಡಿಫ್ರೆನ್ಸ್ ಇರುತ್ತೆ, ಬಟ್ ಕಂಪ್ನಿಗಳು ಚೇಂಜ್ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ ಇದೆ. ನಂದಿನಿ ಹಾಲು ತುಂಬ ಫೇಮಸ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಅದೇ ಥರ ಆಂಧ್ರದಲ್ಲಿ ಯಾವುದು ತುಂಬ ಫೇಮಸ್ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್ ಆಗಿ ಇದೆ ಅಂತ ಹೇಳ್ತಾ ಇಲ್ಲ, ನಮ್ಮ ಲೋಕಲ್ಗಳಲ್ಲಿ ಇರೋಂಥದ್ದನ್ನ ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಆಂಧ್ರಕ್ಕೆ ಹೋಗೋಣ. ಆಂಧ್ರದಲ್ಲೇ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಕೆಲವೊಬ್ಬರು ನೋಡಿರ್ತಾರೆ, ಕೆಲವೊಬ್ಬರು ನೋಡಿರಲ್ಲ. ಎಲ್ಲಾದರೂ ನೋಡಲಿ, ನಾನು ನೋಡಿರೋ ಪ್ರಕಾರ ತ್ರಿಜ, ಸೃಜ, ಸೃಜ, ಸೃಜ ಅಂತ ಒಂದು ಈ ಬೋರ್ಡು ಯಾವ ಥರ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೋರ್ಡ್ನ ಹಾಕಿರ್ತಾರೋ ಅದೇ ಥರನೇ ಈ ಸೃಜ ಅನ್ನೋದನ್ನ ಹಾಕಿರ್ತಾರೆ. ನಾನೊಂದು ಎಕ್ಸಾಂಪಲ್ ಯಾವ ಥರ ಇರುತ್ತೆ, ಸೇಮ್ ನಮ್ಮ ಥರನೇ ಪ್ಯಾಕಿಂಗ್ ಇರುತ್ತಾ ಇಲ್ವಾ ಬೇರೆ ಇರುತ್ತಾ ಅನ್ನೋದನ್ನ ಒಂದು ಸತಿ ನೋಡ್ಕೊಳ್ಳೋಣ ಅಂತ ಒಂದು ಸತಿ ಹೋಗಿ ಸೃಜ ಇದ್ರ ಹತ್ರ ಹಾಲು ಒಕ್ಕೂಟ ಅದು ಇದು ಅಂಗಡಿ ಇರುತ್ತಲ್ವ, ಸೊ ಅದ್ರ ಹತ್ರ ಹೋಗಿ ತಗೊಂಬಂದೆ. ಬಟ್ ಸೇಮ್ ರೇಟ್ ಇದೆ, ಏನು ಡಿಫ್ರೆನ್ಸ್ ಇಲ್ಲ, ಬಟ್ ನೇಮ್ ಮಾತ್ರ ಚೇಂಜ್ ಇದೆ. ಬಟ್ ಹಾಲು ಯಾವ ಥರ ಇರುತ್ತೆ ಅಂತನಾದರೆ ತುಂಬ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಸ್ವೀಟ್ ಥರ ಬರುತ್ತೆ. ಬಟ್ಟು ನಮ್ಮ ಕರ್ನಾಟಕದಲ್ಲಿ ಇದು ಆಂಧ್ರದಲ್ಲಿ ಲೋಕಲಲ್ಲಿ ಮಾರ್ತಿರೋಂಥದ್ದು ಇದು ನಿಜವಾಗ್ಲೂ ಸೃಜ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಬಟ್ ಬೇರೆ ಬೇರೆ ಕಂಪ್ನಿಗಳು ಇರ್ಬೋದು, ಬಟ್ ನಾನು ನೋಡಿರೋಂಥದ್ದನ್ನ ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೇನೆ. ಆಂಧ್ರದಲ್ಲಿ ಸೃಜ ಮತ್ತು ಕರ್ನಾಟಕದಲ್ಲಿ ನಂದಿನಿ ಹಾಲು. ಸೊ ಡಿಫ್ರೆನ್ಸ್ ನಿಮಗೆ ಗೊತ್ತಿದೆ ಅಲ್ವಾ, ಯಾವ್ದು ಬೆಸ್ಟು ಅನ್ನೋದು ನಿಮ್ಮ ಚಾಯ್ಸು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.